ನಮ್ಮ ಧರ್ಮಸ್ಥಳ ಆಫೀಸಿಗೆ ಇದು ಎರಡನೇ ವರ್ಷ ಕೊಟ್ಟಿದ್ದು. ನೀವು ಅರ್ಜಿಗಳನ್ನ ಹಾಕ್ರಿ, ಚೆನ್ನಾಗಿ ಮಾಹಿತಿ ಹೇಳ್ರಿ.
ಇಲ್ಲ, ನಾವು ರಿಪೋರ್ಟ್ರು.
ಸುಮ್ಮನೆ ಕೆಲವೊಬ್ರು ರೈತರು ಕೆಲವೊಬ್ರು ತಪ್ಪಾಗಿ ಹಾಕ್ತಿರ್ತಾರ.
ಅವ್ರು GANGOTRI TV ಆರಾಮ.
ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರೆ ಮೆಕ್ಕೆಜೋಳ ಬಿತ್ತನೆ ನೀರಾವರಿ ಭೂಮಿ ಇರ್ತೈತಿ, ಪಾಣಿ ಒಳಗಡೆ ಅವರು ರೈತ ಸಂಪರ್ಕ ಕೇಂದ್ರದ ಆನ್ಲೈನ್ ಸೆಂಟರ್ ಅಲ್ಲಿ ಆನ್ಲೈನ್ ಇರ್ತೈತಿ, ಇವ್ರದ್ದು ನಿಮ್ಮ ಭೂಮಿ ನೀರಾವರಿ ಅಂತ ಇರ್ತೈತಿ. ಆದ್ರೆ ಪಾಣಿ ಒಳಗೆ ನಿಮ್ದು ನೀರಾವರಿ ಅಂತ ಇರ್ತೈತಿ. ತುಂಬಾ ಹೊತ್ತಿನಾಗ ಏನ್ ಮಾಡ್ತಾರೆ ರೈತರು, ನಾನು ಇವತ್ತು ಒಣ ಬೇಸಾಯ ನಂದು ಒಣ ಬೇಸಾಯ ಅಂತ ಹಾಕ್ಬಿಡೋಣ, ರೊಕ್ಕ ಬರ್ತಾವ ಈ ವರ್ಷ ಅಂತಂದು ಅನ್ಕಂತಾರ. ಆ ರೀತಿ ತಪ್ಪಾಗುತ್ತ. ಇನ್ನೊಂದು ತಪ್ಪೇನಪ್ಪ ಅಂತಂದ್ರೆ, ನೀವು ನೀರಾವರಿ ಅಂತಾನೆ ಹಾಕಿರ್ತೀರಿ, ಅರ್ಜಿ ನೀರಾವರಿ ಹಾಕಿರ್ತೀರಿ, ನಿಮ್ಮ ಭೂಮಿ ನೀರಾವರಿ ಇರ್ತೈತಿ. GPS ಮಾಡೋ ಟೈಮಲ್ಲಿ ಸ್ವಲ್ಪ ಏನೋ ಮಿಸ್ಟೇಕ್ ಆಗಿ I ಮತ್ತು ಆರ್ ಅಂತ ಇರ್ತದೆ. ಅಂದ್ರೆ ಐ ಅಂತಂದ್ರೆ ನೀರಾವರಿ, ಆರ್ ಅಂದ್ರೆ ಒಣ ಬೇಸಾಯ, ಬೆದ್ಲ ಭೂಮಿ ಅಂತ ಅರ್ಥ. ಆ GPS ಮಾಡೋ ಸಂದರ್ಭದಾಗ ನೀವು ಮುಂದೆ ನಿಂತ್ಕೊಂಡು ನಂದು ನೀರಾವರಿ ಅಂತ ಐತಿ, ನೀರಾವರಿ ಅಂತ ಹಾಕಪ್ಪ, ಬೆದ್ಲ ಅಂತ ಐತಿ, ಬೆದ್ಲ ಅಂತ ಹಾಕ್ರಿ ಅಂತೇಳಿ ನಿಮ್ಮೂರೇ ಇರ್ತಾರೆ ಯಾರೋ ಒಬ್ರು GPS ಮಾಡ್ತಾರೆ, ಅವ್ರಿಗೊಂದು ಕರೆಕ್ಟ್ ಆಗಿ ಹೇಳಿ ಮಾಡಿಸ್ಬಿಟ್ರೆ ಅದು ಕರೆಕ್ಟ್ ಆಗುತ್ತೆ. ಆಮೇಲೆ ಬೆಳೆ ಪರಿಹಾರಗಳು ಹೇಗೆ ಬರ್ತಾವ ಅಂತಂದ್ರೆ ನಿಮಗೊಂದು ಗೊತ್ತಿರ್ಲಿ, ನಿಮ್ಗೆ ನಮ್ಕಿನ ಮುಂಚೆ ನಿಮ್ಗೆ ಅದೇ ಗೊತ್ತಿರ್ತೈತಿ. ಈ ಒಂದು ಪಂಚಾಯತಿ ಒಂದು 7-8 ಹಳ್ಳಿ ಸೇರಿ ಒಂದು ಪಂಚಾಯತ್ ಅಂತ ಮಾಡಿರ್ತಾರ. ಆ ಹಳ್ಳಿಗಳಿಗೆ ಅತಿ ಹೆಚ್ಚು ಯಾವ ಬೆಳೆಗಳಂತ ಒಂದು ಪ್ರಮುಖ ಬೆಳೆ ಅಂತ ಆಯ್ಕೆ ಮಾಡ್ತಾರ, ಯಾರು ಸರ್ಕಾರ ಮಾಡ್ತಾರ. ಆ ಸರ್ಕಾರ ಮಾಡಿದಾಗ ಸ್ಯಾಟಲೈಟ್ ಮುಖಾಂತರ ಸರ್ವೆ ಮಾಡ್ತಾರೆ. ಆ ವಿಲೇಜ್ ಅಕೌಂಟ್ ಬರ್ತಾರೆ, ಮತ್ತೆ PA ದವ್ರು ಬರ್ತಾರೆ, ಮತ್ತೆ GPS ಮಾಡ್ರೆ ನಿಮ್ಮೂರೊಬ್ರು ಸೇವಾ ನಿರತರಿರ್ತಾರ, ಅವ್ರು ಬಂದು ನಿಮ್ಮ ಹೊಲಗಳಿಗೆ ಬಂದು GPS ಮಾಡಿ ಕಟಾವು ಅಂತ ಬಂದಾಗ BA check ಮಾಡ್ತಾರೆ. ಅಂದ್ರೆ ಆ ಹೊಲದಲ್ಲಿ ಹೋದ ವರ್ಷ ಎಷ್ಟು KG ಬಂದಿತ್ತು ಆ ಬೆಳೆ ಅಂತ ಚೆಕ್ ಮಾಡಿ ಅವ್ರು ಗೊತ್ತಿರ್ತಾರೆ. ಸಮೀಕ್ಷೆ ಮಾಡ್ಕೊಂಡು ಹೋದ ವರ್ಷ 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 ಸಮೀಕ್ಷೆ ಮಾಡಿದಾಗ ಅವರು ನೋಡ್ತಾರೆ, ಹೋದ ವರ್ಷ ಒಂದು ಆ ಒಂದು ಭೂಮಿಯಲ್ಲಿ ಒಂದು 7-8 ಮೀಟರ್ ಅಲ್ಲಿ ಒಂದು 7 KG ಇತ್ತಪ್ಪ, ಈ ವರ್ಷ ಒಂದು 2 KG ಕಮ್ಮಿ ಬಂದೈತಿ ಅಂತೇಳಿ ಅನ್ಕೊಂಡು ಈ ಒಂದು ಹೊಲದಲ್ಲಿ ಈ ಒಂದು ಪಾನೀಯದಲ್ಲಿ ಬೆಳೆ ಹಾನಿ ಆಗೈತಿ, 2 KG ಅಷ್ಟು ಹಾನಿ ಆಗಿದೆ ಅಂತಂದು ಘೋಷಣೆ ಮಾಡ್ತಾರೆ. ಮಾಡಿದಾಗ ಅದೇ ಅತಿ ಹೆಚ್ಚು ಎಲ್ಲ ಕಡೆ ನೀವು ಕರ್ಕೊಂಡು ಹೋಗ್ಲಿ ಬಿಡಿ, GPS ಮಾಡ್ತಾರೆ ಅವ್ರಾಗ ಕಡ್ಡಾಯವಾಗಿ ಹೋಗೇ ಹೋಗ್ತಾರೆ, ಎಲ್ಲ ಹೊಲಕ್ಕೂ ಹೋಗೇ ಹೋಗ್ತಾರೆ. ನಿಮ್ಗೆ ಗೊತ್ತಿದ್ದನು ಕರ್ಕೊಂಡು ಹೋಗ್ಬೋದು, ಗೊತ್ತಿಲ್ಲದೇನು ಹೋಗ್ಬೋದು, ಇಲ್ಲಾಂದ್ರೆ ನಿಮ್ಮಲ್ಲಿ GPS ಮಾಡೋ ಕರ್ಕೊಂಡ್ರೆ ಹೋಗ್ತಾರೆ. ಇಂಥ ಹೊಲ ಎಲ್ಲಿದೆ, ಪಾಣಿ ಎಲ್ಲಿದೆ ನೋಡ್ಕೊಂಡು. ಅವಾಗ ಏನಾಗುತ್ತಾ, ನೀವು ಅರ್ಜಿ ಹಾಕಿದಾಗ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಯಾವ ಬೆಳೆ ಈ ಒಂದು ಪಂಚಾಯತಿಗೆ ಅತಿ ಹೆಚ್ಚು ಹಾನಿಯಾಗಿದೆ, 80% 60% ಆಗೈತೆ ಹಾನಿ ಆದ್ರೆ ಅಲ್ಲಿ ಹೆಕ್ಟೇರ್ ಪ್ರಕಾರ ಕೊಟ್ಟರೆ ನಿಮ್ಗೆ. ಎಕ್ಸಾಂಪಲ್, ಈಗ ಮೆಕ್ಕೆಜೋಳ ಇಲ್ಲಿ ಭಾಳ ಬೆಳಿತಾರಪ್ಪ ಅಂದ್ರೆ 2.5 ಎಕರೆಗೆ ನೀವು ಕಟ್ಟೋ ಫೀಸ್ ಎಷ್ಟು? 1113 ರೂಪಾಯಿ. ನಮ್ಮಲ್ಲಿ 1113 ರೂಪಾಯಿ ಕಟ್ಟು ಒಂದು ಅಕ್ನಾಲಜ್ಮೆಂಟ್ ಮತ್ತೆ ಇನ್ನೊಂದು ಯೆಲ್ಲೋ ಕಲರ್ ರಸೀದಿ ಅಂತ ಇರುತ್ತೆ. ಆ ರಸೀದಿಗಳು ನೀವು ಕಟ್ಟಿದ್ದಕ್ಕೆ ಒಂದು ರಸೀದಿ, ರೊಕ್ಕ ಕೊಟ್ಟಿದ್ದಕ್ಕೆ, ಇನ್ನೊಂದು ನೀವು ಯಾವ ಬೆಳೆ ಹಾಕಿದ್ದೀರಿ ಅಂತ ಒಂದು ಇನ್ನೊಂದು ಅಕ್ನಾಲಜ್ಮೆಂಟ್ ಸರ್ಕಾರದಿಂದ ಅದು ಆಟೋಮೆಟಿಕ್ ಜನರೇಟ್ ಆಗುತ್ತೆ. ನೀವು ಹಾಕಿದ ತಕ್ಷಣ ಅದು ನಿಮಗೆ ಕೊಡ್ತೀವಿ, ಅದನ್ನ ಇಟ್ಕೊಂಡು ನೀವು GPS ಮಾಡಿಸ್ಕೊಡ್ತೀವಿ.
ನಿಮ್ಗೆ ಇಲ್ಲಿ ಒಂದು 60%, 100% ಹಾನಿ ಆಗಿದೆ ಅಂತ ಇಟ್ಕೊಳ್ಳೋಣ. ಯಾವುದು ಮೆಕ್ಕೆಜೋಳ ಒಣ ಬೇಸಾಯ. ನಿಮ್ಗೆ 2.5 ಎಕರೆಗೆ ಎಷ್ಟು ಸಿಗುತ್ತೆ ಅಂತಂದ್ರೆ 56,500 ರೂಪಾಯಿ ಸಿಗುತ್ತೆ. ಉದ್ದೇಶ ಏನು? ನಿಮ್ಮ ಬೆಳೆಗಳು ಯಾವುದೇ ರೀತಿ ಹಾನಿ ಆಗಬಾರ್ದು ಅಂತ ಕಟ್ಟಬೇಕು ಅಷ್ಟೇ. ಬಿಟ್ಟರೆ ನಂಗೆ ಚೆನ್ನಾಗಿ ಬಂದರೂ ಬರ್ತೈತಿ ಫಲ, ಚೆನ್ನಾಗಿ ಬಂದಿರಲಿಲ್ಲ ಅಂದ್ರೂ ಒಟ್ಟು ಲಾಸ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ. ಯಾಕಂದ್ರೆ ಅಷ್ಟೆಲ್ಲ ಒಂದು ಎಕರೆಗೆ ಏನಂದ್ರೆ ಒಂದು 15-20 ಸಾವಿರ ರೂಪಾಯಿ ಕೊಟ್ಟು ಬಿತ್ತನೆ ಬೀಜ, ಅದು ಕೂರ್ಗಿ, ಔಷಧಿ ಹೊಡಿತೀರಿ, ಗೊಬ್ಬರ ಹಾಕ್ತೀರಿ. ಯಾಕ ಚೆನ್ನಾಗಿ ಬರ್ಲಿ ಅಂತ ಹಾಕ್ತೀರಿ ಬಿಟ್ರೆ ಬರಬಾರ್ದು ಅಂತ ಹಾಕಂಗಿಲ್ಲ ರೈತ ಯಾರಾಗಲ್ಲ. ಆದ್ರೆ ಏನಾರ ಆದ್ರೆ, ಮಳೆ ಅತಿ ಹೆಚ್ಚಾದ್ರೆ, ಮಳೆ ಆಗದೇ ಇದ್ರೆ, ಯಾವುದೋ ಒಂದು ಕೀಟನಾಶಕಗಳು ಬಂದ್ರೆ, ಆಮೇಲೆ ಒಂದು ಇನ್ಸೂರೆನ್ಸ್ ನಂಬರ್ ಇರುತ್ತೆ.
ಏ ಹೋಗು, ಮುಂದಕ್ಕೆ ನೋಡು.
ಆ ಇನ್ಸೂರೆನ್ಸ್ ನಂಬರ್ಗೆ ನೀವು ಅರ್ಜಿ ಹಾಕಿದ್ರೆ ಆ ನಂಬರ್ನ ಕಾಂಟ್ಯಾಕ್ಟ್ ಇಟ್ಕೋಬೇಕು. ಯಾವುದು ಬೆಳೆ ವಿಮೆಗೆ ಹಾಕಿದಾಗ ಅರ್ಜಿಗಳು ಆ ನಂಬರ್ಗೆ ಹಾಕ್ಬೇಕು. ಏನಾದ್ರು ನಿಮ್ದು ಕೀಟ, ನಿಮ್ದು ಒಂದೇ ಹೊಲಕ್ಕೆ ಒಂದ್ ಯಾವ್ದೋ ಕಾಡು ಪ್ರಾಣಿ ಬಂದು, ಇಲ್ಲಾಂತಂದ್ರೆ ಕೀಟಗಳು ಅತಿ ಹೆಚ್ಚು ನಿಮ್ಮ ಹೊಲದಲ್ಲೇ ಆಗಿ ಅನಾವೃಷ್ಟಿ ಆದ್ರೆ ಖಂಡಿತವಾಗಿ ಆ ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಅವ್ರು ನಿಮ್ಮ ಹೊಲಕ್ಕೆ ಬಂದು ನಿಮ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸರ್ವೆ ನಂಬರ್ ಯಾವ್ದಕ್ಕೆ ನೋಡ್ಕೊಂಡು ಅವ್ರು ಖಂಡಿತವಾಗಿ ನಿಮ್ಮ ಕಡೆ ಬಂದು ಆ ಒಂದು ಹೊಲಕ್ಕೆ, ಯಾಕಂದ್ರೆ ನೀವು ಅರ್ಜಿ ಹಾಕಿದ ಮೇಲೆ ಅಂದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅವ್ರಿಗೆ. ಯಾಕಂದ್ರೆ ಚಲ್ತಿ ಇರಬೇಕು ನೀವು. ಈ ಬೆಳೆ ವಿಮೆ ಒಂದು ಮುಗಿಯೋವರೆಗೂ ಆ ಒಂದು ಅಮೌಂಟ್ ಐತಲ್ಲ, ಆ ನಂಬರ್ನ ಒಟ್ಟು ರೀಚಾರ್ಜ್ ಮಾಡೋದು ಇರ್ಬಾರ್ದು. ಯಾಕಂದ್ರೆ ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ ಅವ್ರು ಬಂದಾಗ. ಅದಕ್ಕೋಸ್ಕರ ಈಗ ಲಾಸ್ ಆಗೈತೆ. ಆದ್ರೆ ಅವನೇ ಮಾಡಿದ್ರೆ ಬುದ್ಧಿವಂತ ಪಕ್ಕದಲ್ಲ ನೀರು ಇಸ್ಕೊಂಡು ಮಾತಾಡ್ಕೊಂಡು ತಗೊಂಡನ. ಅವನಿಗೆ 86,000 ರೂಪಾಯಿ ಬೆಳೆ ಪರಿಹಾರ ಬಂತು. ಕಟ್ಟಿದ್ದು 2,354 ರೂಪಾಯಿ ಕಟ್ಟಾನ, ಬಂದಿರೋದು 86,000 ರೂಪಾಯಿ ಬಂದೈತಿ. ಮತ್ತೆ ಆ ಉಳ್ಳಾಗಡ್ಡಿ ಫಲನು ಚೆನ್ನಾಗಿ ಬಂದೈತಿ. ಯಾಕಂದ್ರೆ ಆ ಒಂದು ಪಂಚಾಯತಿ ಅವನ ಒಂದೇ ಬೆಳೆ ನೋಡ್ಕೊಂಡು ಚೆನ್ನಾಗಿ ಬಂದೈತಿ ಹೇಳಿಲ್ಲ. ಎಲ್ಲ ನೋಡಿದಾಗ ಅವನದು ಆ ಒಂದು ಪಂಚಾಯತಿಗೆ, ಅದು ಚೌಡಾಪುರ ಪಂಚಾಯತಿಗೆ ಏನಾಗೈತಿ, ಈರುಳ್ಳಿ ಬೆಳೆ ಹಾನಿಯಾಗೈತೆ ಅಂತ ಘೋಷಣೆ ಮಾಡಿದ್ರು. ಅದು 74 ಗಂಟೆ ಅನೌನ್ಸ್ಮೆಂಟ್ ಮಾಡಿದ್ರು. ಯಾವ್ದು ವರ್ಷ? ಕಳೆದ ವರ್ಷ. ಅದಕ್ಕೆ ಇದು ಬರ್ಲಿ ಬಿಡ್ಲಿ, ನೀವು ಮಾತ್ರ ಪ್ರತಿ ವರ್ಷ ನಾನು ಈ ತರ ಬಂದು ಹೇಳ್ತೀನೋ ಬಿಡ್ತೀನಿ ಗೊತ್ತಿಲ್ಲ, ಮುಂದಿನ ತಿಂಗಳು ಮುಂದಿನ ವರ್ಷ ನೀವು ನಿಮ್ಮ ಕೆಲಸ ಬೆಳೆ ಬಿತ್ತನೆ ಮಾಡಿದ ತಕ್ಷಣ ನಿಮ್ದು ಹೊಲ ಯಾವುದು, ಯಾವ ಬೆಳೆ ಬಿತ್ತನೆ ಮಾಡಿದ್ರಿ ಅದನ್ನ ಕರೆಕ್ಟಾಗಿ ತುಂಬಿ ನೀರಾವರಿನ ಗದ್ದಲ ತುಂಬಿದ ತಕ್ಷಣ ನಿಮ್ಮ ಕೆಲಸ ಏನು, GPS ಮಾಡಿಸಿ. GPS ಮಾಡಿಸಿ ವಿಲೇಜ್ ಅಕೌಂಟ್ ಇರ್ತಾರೆ, ಅವ್ರು ಬಂದಾಗ ಇಲ್ಲಾಂದ್ರೆ ಅವ್ರು ಕರೆಸಿದಾಗ ಕರೆಕ್ಟಾಗಿ ನೀವು ಹೇಳ್ಬೇಕು, ಸರ್ ನೋಡ್ರಿ ಹಿಂಗಿದೆ ನಮ್ದು ಇದೇ ಹೊಲ, ನಾವು ಬಿತ್ತನೆ ಮಾಡಿದ ಇಲ್ಲಿ 20 ಗಂಟೆ ಐತಿ ಅಂತೇಳಿ ನೀವು ತೋರಿಸ್ಬೇಕು. ಅವಾಗ ಏನಾಗುತ್ತೆ, ಅವ್ರು GPS ಮಾಡಿಸಿದ್ದಕ್ಕೂ ಆಗಿರ್ತೈತಿ. ಚೆನ್ನಾಗಿ ಫಲ ಬಂದ್ರೆ ನೀವು ಯಾಕೆ ಟೆನ್ಷನ್? ಹೌದಲ್ಲ?
ಇಲ್ಲ, ನೀವು ಹೇಳೋದು ಕರೆಕ್ಟ್ ಐತೆ.
ಹಾಂ ಸರ್,
ಇದಕ್ಕೆ ರಾಜಕೀಯ ಲೋಪದೋಷಗಳು ಭಾಳ ಅದಾವ.
ಖಂಡಿತ ಸರ್.
ಆಯ್ತಾ? ಒಂದ ಈ GD ಅದನಲ್ಲ, ನಮ್ಮ ಹೊಸಪೇಟೆ GD ಅದನಲ್ಲ, ಅವನಂತ ಸುಮಾರು ಸುಳಮ ಯಾರಲ್ಲ.
ಹಾಂ, ಹೌದು, ಕರೆಕ್ಟ್ ಕರೆಕ್ಟ್.
ಈಗ ಉದಾಹರಣೆಗೆ ಗದಗ ಜಿಲ್ಲಾ, ಗದಗ ತಾಲೂಕು ಏನೈತಲ್ಲ, ಅಲ್ಲಿ ಮಿನಿಸ್ಟರ್ ಒತ್ತಡ ಅದಾವ, MLA MPLಗಳು ಒತ್ತಡನ ಅದಾವ.
ಹ್ಞೂ,
ಜೊತೆಗೆ ಪ್ರತಿ ವರ್ಷನೂ ವಿಮೆ ಅವ್ರ ಮನೆ ಬಾಗಿಲು ಬರಕತ್ತೇವ.
ಹೌದೌದು.
ಈ ಬಳ್ಳಾರಿ ಜಿಲ್ಲೆ ವಿಭಜನೆಗಳು ಯಾವ ಜಿಲ್ಲೆ ಯಾವ ನನ್ನ ಮಗ ತಗೊಂಡಾನ ಹೇಳ್ರಿ? ಯಾವ ರೈತರು ತಗೊಂಡಾರ?
40%, 30%.
ಊರಿಗೆ 5 ಮಂದಿಗೆ, ತಪ್ಪಿದ 6 ಮಂದಿಗೆ.
6 ಮಂದಿಗೆ ಆಟ ಮೆಂಬರ್ ಅಲ್ಲಿ.
ಆ ಬೋಳಿ ಮಕ್ಕಳು ಮಾಡೋದು ಇದೇ ಕೆಲಸ. ಇವ್ GPS ಮಾಡಂತ ಇವ್ ಲೀಸ್ ಅಕೌಂಟ್ಗೆ ಇವನಿಗೆ ಯಾರಿಗೆ ಹೇಳ್ತೀರಿ? ವಿಡಿಯೋಗೆ ಹೇಳ್ತೀರಿ.
ಹೌದು.
ವಿಡಿಯೋಗೆ ಇವನೇನ್ ಮಾಡ್ತಾನ, ಎಲ್ಲಾರ ಯಾರು ಬರೋರು ನಮ್ಮಂತಾರ ಒಳ್ಳೆ ಇರ್ತಾರ ಹೊಲ್ದಾಗ ಹೋಗೋಣ, ಒಂದಿಟ್ಟು ಮಾಡ್ಕೊಂತಾನ ಬರ್ತಾನ, ಅದನ್ನ ಮಾಡ್ಕೊಂತ ನಾನು ಚಲೋ ಇರ್ತೈತೆ, ಚಲೋ ಅಂತ ರಿಜೆಕ್ಟ್ ಆಗಿ ಹೋಗ್ತೈತೆ.
ಹಾಂ, ಎಲ್ಲಾರ್ದು ಚಲೋ ಐತೆ ಅಂತ, ಒಬ್ರು ಚಲೋ ಐತೆ ಅಂದ್ರೆ ಎಲ್ಲರೂ ಚಲೋ ಐತೆ ಅಂತ ಹೇಳ್ಬಿಡ್ತಾರೆ, ರಿಪೋರ್ಟ್ ಕೊಡ್ತಾರೆ.
ಮತ್ತೆ ಏನೈತೆ ಅರ್ಥ ಐತಾ?
ಹೌದು
ನೀವ್ ಹೇಳೋ ಸತ್ಯ. ನಾವೇನಿದ್ರು ಎಲ್ಲ ಮೀರಿ ಬಂದೀವಲ್ಲೇ, ನೀವೇನಿದ್ದೀರಲ್ಲ ನಿಮ್ಮನ್ನ ಮೀರಿ ನಾವು ಅದೀವಿ, ತಗಂತೀವಿ ಮಾಡ್ಬೇಕು, ಬೆಂಕಿ ಹತ್ಬೇಕಾ?
ಹೌದೌದು. ಅದಕ್ಕೆ ನಾನು ಹೌದೌದು.
ಹೌದಲ್ಲಪ್ಪ?
ಅಲ್ಲ, ನೀವು ಪಾಪ ನಿಮ್ದು ಏನೈತೆ
ನಿಮ್ ನೋಡ್ತೀವಿ, ನೀವು ಮಾಡ್ತೀವಿ ತಪ್ಪಲ್ಲ.
ನೀರ JD JD
ನಿಮ್ಮ ಐತೆ.
ನೀವು ಎಲ್ಲಿವರೆಗೆ ಹೋರಾಟ ಇಲ್ಲಿಗೆ ಐತೆ ಅಂದ್ರೆ ಇಲ್ಲಿ ಒತ್ತಡ
ಇಲ್ಲಿ ಅಧಿಕಾರಿಗಳ ಒತ್ತಡ ಮತ್ತು ರಾಜಕೀಯರ ಒತ್ತಡ ಜಾಸ್ತಿ.
ಈ ತಾಲೂಕಿನಾಗ ಎಷ್ಟು ಮಂದಿಗೆ ಬಂದತ್ತೆ ಹೇಳ್ರಿ
ಹೌದೌದು, ಇವ್ರವ್ರಿಗೆ ಓದಕ್ ಬಂದ.
ರೈತರಿಗೆ?
ಲಾಸ್ ಆಗಲ್ದಾರಿಗೆ ಬಂದತ್ತೆ, ಲಾಸ್ ಆದ್ರೆ ದುಡ್ಡ ಬಂದತ್ತೆ ನಮಗೆಲ್ಲ ಉಳ್ಳಾಗಡ್ಡಿ.
ಇಲ್ಲೇ ಇಲ್ಲೇ ಬೇಡ್ರಿ, ಪಕ್ಕ ಮೋರಿಗೆರೆಗೆ ಹೋಗ್ರಿ.
ಅದು ಯಾರಾಗ್ಲಪ್ಪ ಲಾಸ್ ಆಗಲಿ ಅವಾಗಲಿ, ರೈತಿಗೆ ಬಂತ ನಮ್ಗೆ ಸಂತೋಷ ಬಿಡು, ಹೋಗಲ್ಲ. ಈ ವರ್ಷ ಅವ್ರ ಸಾವುಕಾರ ಆಗಲಿ, ಮುಂದೆ ವರ್ಷ ಇನ್ನೊಬ್ಬ ಸಾವುಕಾರ, ನಾವು ಏನ್ ಮಾಡ್ತೀವಿ? ಇಲ್ಲ ಇಲ್ಲ ಅಲ್ಲ,
10% ಬರ್ತೈತ್ರಿ ಅದು, ಭಾಳ ಲಿಂಕ್ ಇದ್ದರಿಗೆ.
10% ಬರ್ಬೇಡಲ್ಲಿ. ಹಾಂ, ಅದರ ಹತ್ರ ಓಡಾಡಿರ್ಬೇಕು ದಿನ.
ಹೌದೌದು ಹೌದೌದು
ಎಲ್ಲಿ ಈ ಬದುಕು ಬಾಳಿ ಬಿಟ್ಟು ಅವರಿಂದ ಮುಗಳಿಂದ ಗಾಯ ಯಾರು ಅಡ್ಡಾಡಕ್ಕೆ
ಸಾಮಾನ್ಯ ಜನರಿಗೆ ಅವ್ರು ಯಾರಂತನ ಗೊತ್ತಿರಲ್ಲ.
ಹೌದೌದು,
ಸಾಮಾನ್ಯ ಜನರಿಗೆ ಅವ್ರು ಯಾರು ಎಲ್ಲಿರ್ತಾರಂತನ ಗೊತ್ತಿರಲ್ಲ.
ಹೋಗ್ತಾರೆ, ಅಡ್ಡಾಡಕ್ಕೆ ಬರಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಅವ್ರು ಅಲ್ಲಿಗೆ ಹೋಗಕನ ಆಗಲ್ಲ.
ಅರ್ಜಿ ಹಾಕ್ತಾರ್ರಿ, ಹಾಕಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾರ.
ಆಮೇಲೆ ಅದು ಒಂದು ಪಾಲಿಸಿ ಇದೆ. ಈಗ ಏನಾಗೈತೆ ಅಂದ್ರೆ ಲಾಯರ್ ಮಾಡಿಬಿಟ್ಟಾರೆ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ಅಮೌಂಟ್ ಅವರ ಕಟ್ಕೊಂತಾರೆ.
ಹಾಂ,
ಅವ್ರಿಗೆ ತಕೊಂಡ್ ಕೊಡ್ತಾರೆ.
ಅವರಿಗೆ 50% ಅವರಿಗೆ, 50% ರೈತರಿಗೆ.
ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ 90% ಹಂಗೆ ನಡ್ದವ್ರಿ.
ಅಲ್ಲ, ತಕಂತಾರ್ರಿ.
ಹಾಂ,
ನಿಂದು ಪಾಣಿ ಕೊಡಪ್ಪ, ನಿಂದು ಆಧಾರ್ ಕಾರ್ಡ್ ಕೊಡು, ಬ್ಯಾಂಕ್ ಪಾಸ್ ಕೊಡು, ನೀ ಕಟ್ಟಕ್ಕೆ ಹೋಗ್ಬೇಡ, ನಾನು ಬಂದು 50% ನಾನು ನಿನಗರ್ಧ ನನಗರ್ಧ ಅಂತ ಹೇಳ್ಬಿಡ್ತಾರ.
ಈಗ ಹೊತ್ತು ನೀನು ಏನೇನು ಕಟ್ಟಕ್ಕೆ ಹೋಗ್ಬೇಡ. ಹೌದು,
ಆದ್ರೆ ನಂದೇನು ಉದ್ದೇಶ, ಅಷ್ಟು ರೈತಿಗೆ ಹೋಗ್ಲಂತ ನಾನು.
ಅಲ್ಲದೆ ಅದನ್ನ ಓಡಾಡವನೇ ಅವನ.
ಅಲ್ಲ, ನಿಮ್ಮದು ಗೈಡ್ ಐತೆ, ನಿಮ್ಮ ಗೈಡೆನ್ಸ್ ಇಲ್ಲಕ್ಕ ನೀವ್ ಯಾಕೆ ಅಲ್ಲಿ ತೆಲಿಗೆ ಅದನ್ನ ನಿಮ್ಮಿಂದ ನಿಮಗೆ ಬರಲಿ ಅಂತ ನೀವು ಸರ್ಕಾರದ ಸವಲತ್ತುಗಳು ರೈತರ ಮನೆ ಬಾಗಿಲಿಗೆ ಬರಂತ ನೀವು ಭಾಷಣ ಮಾಡ್ತೀರಿ.
ಹಾಂ, ಓಡಾಡೋದು ಓಡಾಡೋರು ಇರ್ಬೇಕು. ಹಾಂ, ಈಗ ಅವ್ರವ್ರಿಗೆ ಹೌದು ರೀ.
ಅದು ಹರ್ಕಂತ ಹರ್ಕಂತ ಹೋಗಿ ಇವ್ರಿಗೆ ಏನೈತೆ
ಅಲ್ಲ, ಆಮೇಲೆ ಈಗ ಅದು ಅದು ಆಗ್ಬಾರ್ದು
ಅಲ್ಲಂದ್ರೆ ಎಲ್ಲ ಅಧಿಕಾರಿಗಳು ಹ್ಯಾಂಡ್ ಓವರ್ನಾಗಿಂದನ ಬರೋದು,
ಅಂದ್ರೆ ಇದು ದುಡ್ಡು ಹರಿತೈತೆ.
ಹ್ಮ್,
ಅಧಿಕಾರಿಗಳು ಮುಟ್ಟಿಂದ ಇಲ್ಲಿ ಬರ್ತದ ಎಲ್ಲ ಬರೋದು.
ಮತ್ತು ಲೋಪದೋಷ ಅಲ್ಲಿ ಪಾಪ ನಿಮ್ದು ಹೇಳೋ ತಪ್ಪಲ್ಲ, ನಿಮ್ದು ಮಾರ್ಗದರ್ಶನ ಐತಿ ಹೇಳ್ರಿ, ಅದಕ್ಕೆಲ್ಲ.
ಹೌದೌದು. ಯಾಕಂದ್ರೆ ನಮ್ಮಲ್ಲಿ ಏನಪ್ಪ ಅಂದ್ರೆ ಈಗ ಎರಡನೇ ವರ್ಷ ಕೊಟ್ರಂದ್ರೆ ಅರ್ಜಿ ಹಾಕಕ್ಕೆ ಶುಲ್ಕ ಇಲ್ಲ.
ಇವು ಓಸು ಹಳೆ ಹಳೆ ತಿರುವಿ ಹಾಕೊಂಡ್ಬಿಟ್ಟಿವಿ ಇವನ್ನೆಲ್ಲ. ಅವನು ಈಗ ಏನಾಗ ಮತ್ತೆ ಕರಿತೀರಂತ ಬಂದ್ಬಿಡ್ತಾವ.
ಹೌದು. ಆದ್ರೆ ನಮ್ಮಲ್ಲಿ ಏನಂದ್ರೆ ಸರ, ಅರ್ಜಿ ಹಾಕಕ್ಕ ಫೀಸ್ ಇಲ್ಲ.
ಹೌದೌದು.
ಕೆಲವೊಂದ್ ಕಡೆ 100 200 ತಗೊಂತಾರೆ ಆನ್ಲೈನ್ ಸೆಂಟರ್. ನಮ್ಮಲ್ಲಿ ಧರ್ಮಸ್ಥಳದಲ್ಲಿ 1 ರೂಪಾಯಿ ಸರ್. ಅದು ಬೆಳೆಗೆ ಎಷ್ಟಾಯ್ತು ಕಟ್ಟಾಪ್ ರೇಟ್ ದುಡ್ಡು ಕಟ್ಟಾಗುತ್ತಾ, ಅಷ್ಟೇ ಫೀಸ್ ತಗೊಂಡು ರಸೀದಿ ಕೊಡೋದು. ಮತ್ತೆ ಎಕ್ಸ್ಟ್ರಾ 50 100 ಕೊಡೋಂತೇಳಿ ಅರ್ಜಿ ಹಾಕಿ ಕೇಳಿ.
ಅದು ಒಳ್ಳೆ ಕೆಲಸ ಸಂಘದ ಧರ್ಮಸ್ಥಳ ಸಂಘದ ಮಾಡಿದ್ದಾರೆ.
ಎರಡನೇ ವರ್ಷ ಸರ್ಕಾರದವ್ರು ಕೊಟ್ರೆ ನಮ್ಗೆ ಹಾಕ್ರಿ ಅರ್ಜಿ ಅಂತೇಳಿ. ಆದ್ರೆ ನಾವು ಈ ಸುಳ್ಳು ಪಳ್ಳು ಹೇಳಿ ನಿಮಗೆ ಬರ್ತೈತಿ ಅಂತ ಆಶ್ವಾಸನೆ ಇಲ್ಲ. ಹಿಂಗೈತಪ್ಪ, ಹಿಂಗೆ ಮಾಡಿಸ್ರಿ ಖಂಡಿತವಾಗಿ. ಆದ್ರೆ ಓಡಾಡ್ಬೇಕು, ರೈತ ಓಡಾಡ್ಬೇಕು. ಹಾಕಿದ ಮೇಲೆ ಸುಮ್ಮನೆ ಕೊಡಂಗಿಲ್ಲ. GPS ಮಾಡ್ಸಕ್ಕೆ ಓಡಾಡ್ಬೇಕು, ವಿಲೇಜ್ ಅಕೌಂಟ್ ಸಂಬಂಧ ನೋಡ್ಬೇಡಿ ಸರ್, ನಾನು ಲಾಸ್ ಆಗಿದ್ದು ಓಡಾಡೋರು ಯಾರು, ನಾವು ಓಡಾಡಕ್ಕೆ ಬರಲ್ಲ. ಅದನ್ನು ಹಾಕಿದವ್ರು ಓಡಾಡ್ಬೇಕು. ಅಂದಾಗ ಏನಾಗುತ್ತೆ, ಖಂಡಿತ ಸಿಗುತ್ತಾ.
ಅಲ್ಲ, ನೋವು ನಮ್ಗೆ ಯಾಕತ್ ಬಿಡ್ರಿ, ನೀವು ಬರೋದಲ್ಲ.
ಖಂಡಿತ ಸಿಗುತ್ತೆ.
ಈಗ ನಮ್ಗೆ ಹೊಟ್ಟೆ ನೀವು ಹಚ್ಕೊಂಡು ನಿಂದಿರ್ತೈತೆ, ನಾವು ಹೋಗ್ಬೇಕಂತ.
ಆದ್ರೆ ಇವ್ರು ಸರ್ ಹೇಳ್ದಂಗ ಸ್ವಲ್ಪ ಅವು ಲೋಪದೋಷಗಳದಾವ.
ನೀವೇನು ಅದಕ್ಕೆ ಅರ್ಜಿ ಹಾಕಿರಂತ ಹೇಳೋದು, ಅರ್ಜಿ ಹಾಕ್ರಿ.
ಈಗ ಇಲ್ಲೊಂದು ಹೆಂಗೈತೆ ಅಂದ್ರೆ ಹಾಕಿದವನಿಗೆ ಇಲ್ಲಿ ಸಿಕ್ಕಲ್ಲ.
ಹ್ಮ್ ಹ್ಮ್
ಈಗ ನಿಜವಾದ ಹಾಕಿದವನಿಗೆ 1 ರೂಪಾಯಿ ಸಿಕ್ಕಲ್ಲ, ಹಾಕಲ್ದಾರ ಮನೆಗೆ ರೊಕ್ಕ ಬರ್ತಾರೆ.
ದೊಡ್ಡ ದೊಡ್ಡ ರೊಕ್ಕ ನಾವು ಸಾಕಷ್ಟು ಜನಕ್ಕೆ ಐತ್ರಿ.
ಹಂಗೆ ಸುಳ್ಳು ಪಾಳು ಮಾತಾಡೋದು.
ನಮ್ಮ ಉಳ್ಳಾಗಡ್ಡಿ ಹೇಳಿಲ್ಲ, ಯಾವಾಗ ಹೋಗ್ಲಿ ಬರ್ತೈತೆ ಅದು.
ಇಲ್ಲ, ಕರೆಕ್ಟ್, ಇದು ಕರೆಕ್ಟ್. ಆದ್ರೆ ನಾವು ಜನಗಳಿಗೆ ಕರೆಕ್ಟ್ ಆಗಿ ಹೇಳ್ತೀವಿ, ನೀವು ತುಂಬ್ರಿ, ತುಂಬಿ ರಸೀದಿ
ಸರ್ವನಾಶ ತಿನ್ನಕ್ಕೆ 1 ಕೆಜಿ ಉಳ್ಳಾಗಡ್ಡಿ ಬರಲ್ಲ. 2 ವರ್ಷ ಆದ್ರೆ 8
ಅವನು ಪಕ್ಕದ ರೊಕ್ಕ ಹರ್ಕೊಂಡೋಗಿ ಹಾಕಿದವನು ಅಲೆಯಾಗ್ಯಾನ.
ನಮ್ಗೆ ಏನಪ್ಪ ಅಂದ್ರೆ ಕರೆಕ್ಟ್ ದುಡ್ಡು ಕೊಡ್ಲಿ ನೀವು ಅಂತ.
2 ವರ್ಷ ನಮಗೆ ಕೆಟ್ಟೈತೆ ಅಂತ ಫೋಟೋ ತೆಗೆದು ಬರಲೇ ಇಲ್ಲ.
ನಾವೆಲ್ಲ ತಗೊಂಡಿವಿ,
ಆ
ಹೌದೌದು.
ನಾವು ಈ ವರ್ಷ ತಗೊಂತೀವಿ.
ಉಳ್ಳಾಗಡ್ಡಿನ ಹಾಕೋದು ಬೇಡ ಬಿಡೋದು, ಮೆಕ್ಕೆಜೋಳ ಹಾಕಿಬಿಡು.
ಸರಿ ತಗೊಳ್ರಿ.
ಇರ್ಲಿ ಹಾಕ್ರಿ.
ಸರ್,
ಇದು ಒಂದೇ ಅಂತಲ್ಲ, ಸುಮಾರು 34 ಅರ್ಜಿಗಳು ಹಾಕವು. ಗೌರ್ಮೆಂಟ್ ಬೇರೆ ಬೇರೆ ರೀತಿಯಿಂದ ನಾವು ಹಾಕಿಕೊಡ್ತೀವಿ.
ಯಾವ್ಯಾವ ಬೆಳೆ ಬರ್ತಾವೆ ನೀವು ಈ ನಿಮ್ಮ?
ಒಂದು ಮುಂಗಾರು ಬೆಳೆ, ಹಿಂಗಾರು ಬೆಳೆ, ಇದು ರೈತರು ವರ್ಷಕ್ಕೊಮ್ಮೆ ಬರ್ತಾರ.
ಹ್ಞೂ.
ಮತ್ತೆ ಪ್ರತಿ ಒಂದು ಹಳ್ಳಿಗೆ ಕ್ಯಾನ್ವಾಸ್ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ಪಾನ್ ಕಾರ್ಡ್ ಹೊರಗಡೆ ಆನ್ಲೈನ್ ಸೆಂಟರ್ 250 ರೂಪಾಯಿ, 300 ರೂಪಾಯಿ ಪಾನ್ ಕಾರ್ಡ್ ಆಗ್ತದೆ. ನಮ್ಮ ಧರ್ಮಸ್ಥಳ ಆಫೀಸಲ್ಲಿ ಕೇವಲ ಸರ್ಕಾರದ ರೇಟ್ 107 ರೂಪಾಯಿದಾಗ ಪಾನ್ ಕಾರ್ಡ್ ಮಾಡಿಕೊಡ್ತೀವಿ.
ಅಲ್ಲ ಸರ್, ಬೆಳೆ ವಿಮೆ ವ್ಯಾಪ್ತಿಯೊಳಗೆ ಯಾವ್ಯಾವ ಬೆಳೆಗಳು ಅಂದರೆ ಕಬ್ಬು, ಈರುಳ್ಳಿ ಈ ಥರ ಯಾವ್ಯಾವ ಅಂತ?
ಹ್ಞೂ. ಯಾವ ಬೆಳೆಗಳ್ರಿ ಹೇಳ್ಬೇಕ್ರಿ.
ಹ್ಞೂ.
ಈಗ ಬೆಳೆಗಳಂತಂದ್ ಸರ, ಈ ಒಂದು ವಿಜಯನಗರ ಡಿಸ್ಟಿಕ್ಕಿಗೆ ಹೆಸರು ಮಳೆ ಆಶ್ರಿತ ಲಾಸ್ಟ್ ಡೇಟ್ ಮುಗಿದ ಸರ್, ಆಲ್ರೆಡಿ 36ಕ್ಕಿತ್ತು ಮುಗೀತದು. ಈ ಎಳ್ಳು ಇದೆ, ಮಳೆ ಒಣ ಬೇಸ ಇದು ಮಳೆ ಆಶ್ರಿತ, ಈರುಳ್ಳಿ ಐತಿ, ಮತ್ತೆ ಹತ್ತಿ ಇದೆ ಈ ಒಂದು ಪಂಚಾಯತಿಗೆ, ಮತ್ತೆ ಮುಸುಕಿನ ಜೋಳ, ಮೆಕ್ಕೆಜೋಳ ಇದೆ, ತೊಗರಿ ಇದೆ, ಕೆಂಪು ಮೆಣಸಿನಕಾಯಿ ಇದೆ, ಮತ್ತೆ ಜೋಳ, ಉಣ ಜೋಳ ಇದೆ, ಮಳೆ ಎರಡು ಇದೆ, ನೀರಾವರಿ ಐತಿ, ಮತ್ತೆ ಬೆದ್ದಲೂ ಐತಿ, ಮತ್ತೆ ಸೂರ್ಯಕಾಂತಿ ಎರಡೂ ಇದೆ, ಟಮಾಟೆ ಇದೆ, ನೆಲಗಡಲೆ ಇದೆ, ಈರುಳ್ಳಿ ನೀರಾವರಿ ಮತ್ತು ಮಳೆ ಆಶ್ರಿತ ಐತಿ, ಮತ್ತೆ ಹುರುಳಿ ಐತಿ, ಸಜ್ಜೆ ಐತಿ ರೀ, ತೊಗರಿ, ನವಣಿ, ಭತ್ತ, ರಾಗಿ, ಕೆಲವೊಂದಿಷ್ಟು ವಾಣಿಜ್ಯ ಬೆಳೆ.
ಅಂದರೆ ವಾಣಿಜ್ಯ ಬೆಳೆಗಳು ಯಾವಿಲ್ಲ? ಓಕೆ.
ವಾಣಿಜ್ಯ ಬೆಳೆ
ವಾಣಿಜ್ಯ ಬೆಳೆಯಲ್ಲಿ ಈರುಳ್ಳಿ ಮಾತ್ರ.
ಈರುಳ್ಳಿ ಮಾತ್ರ ಐತೆ ಇಂತಿಂಥ ಸೌಲಭ್ಯಗಳಂದ್ರೆ.
ಓಕೆ.
ಇದನ್ನ ಕೊಟ್ಟಿಲ್ಲ ಬಾಳಿ.
ಮತ್ತೆ ಉಚಿತವಾಗಿ ನಮ್ಮ ಧರ್ಮಸ್ಥಳ ಆಫೀಸಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತೇಳಿ BPL card ಕುಟುಂಬದ ಇದ್ದವರಿಗೆ 5 ಲಕ್ಷ ರೂಪಾಯಿ ಚಿಕಿತ್ಸೆ ಉಚಿತವಾಗ್ಲಿ ಅಂತೇಳಿ ಅದು ನಮ್ಮ ಧರ್ಮಸ್ಥಳ ಉಚಿತವಾಗಿ ಮಾಡಿಕೊಡ್ತೀವಿ. ಮನೆ ರೇಷನ್ ಕಾರ್ಡ್ ಎಷ್ಟು ಜನ ಫೋಟೋ ಇರ್ತಾವ ಒಟ್ಟರದ್ದು ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ. ಮತ್ತೆ ಕೃಷಿಕರು ಹೌದು, ಕೂಲಿ ಕಾರ್ಮಿಕರು ಹೌದು ಅನ್ನೋದಕ್ಕೆ ಒಂದು ಈ ಶ್ರಮ್ ಕಾರ್ಡ್ ಬಂದೈತಿ ಕೇಂದ್ರ ಸರ್ಕಾರದಿಂದ, ಅದನ್ನು ಫ್ರೀ ಆಗಿ ಉಂಟಾಗುತ್ತಪ್ಪ. ಎಷ್ಟು ದಿವಸಕ್ಕೆ ಬರ್ತಪ್ಪ ಅಂತ ಕೇಳ್ರಿ, ಒಂದ್ 250, ಒಂದೊಂದ್ ಕಡೆ 350 ಹೇಳ್ತಾರೆ. ಅದು ಫೀಸ್ ಇರೋದು 107 ರೂಪಾಯಿ. 107 ರೂಪಾಯಿ ಪಾನ್ ಕಾರ್ಡ್ ಎಷ್ಟು ತರ ಇಲ್ಲಿ ಮಂದಿಗೆ ಅಷ್ಟು ಮಾಡಿಕೊಡ್ತೀವಿ. ಮತ್ತೆ
ಓಕೆ, ಕಾಂಟ್ಯಾಕ್ಟ್ ಮಾಡಕ್ಕೆ ಜನರಿಗೆ ನಿಮ್ಮ ನಂಬರ್ ಹೇಳಿ ಸರ್.
7892 ನನ್ನ ನಂಬರು 7892798275. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಎಲ್ಲರೂ ಬೆಳೆ ವಿಮೆಯನ್ನು ನೋಂದಣಿ ಮಾಡಿ. ಓಕೆ, ಧನ್ಯವಾದಗಳು.